ಬೈಕ್ಗಳ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿದ ಪರಿಣಾಮ ನಾಲ್ವರು ಸ್ಥಳದಲ್ಲೇ ಸಾವನ್ನಪ್ಪಿರುವ ದಾರುಣ ಘಟನೆ ಸೇಡಂ ತಾಲೂಕಿನ ಹಾವಾಳ್ ತೆಲ್ಕೂರು ರಸ್ತೆಯಲ್ಲಿ ನಡೆದಿದೆ. ಇಪ್ಪತ್ತೈದು ವರ್ಷದ ಸಿದ್ದು, ಇಪ್ಪತ್ತು ವರ್ಷದ ಸುರೇಶ್, ಇಪ್ಪತ್ತು ವರ್ಷದ ಮಲ್ಲಿಕಾರ್ಜುನ್, ಹತ್ತೊಂಬತ್ತು ವರ್ಷದ ಪ್ರಕಾಶ್ ಮೃತಪಟ್ಟ ದುರ್ದೈವಿಯಾಗಿದ್ದು, ಘಟನೆಯಲ್ಲಿ ಇಬ್ಬರು ಹಿಂಬದಿ ಸವಾರರು ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಇನ್ನಿಬ್ಬರು ಆಸ್ಪತ್ರೆಗೆ ಸಾಗಿಸುತ್ತಿದ್ದಾಗ ಮಾರ್ಗ ಮಧ್ಯೆ ಮೃತಪಟ್ಟಿದ್ದಾರೆ ಎಂದು ಎಸ್ಪಿ ಅಡ್ಡೂರ್ ಶ್ರೀನಿವಾಸಲು ತಿಳಿಸಿದ್ದಾರೆ. ಈ ಕುರಿತು ಸೇಡಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.
ಮೇಲೆ ಇಬ್ಬರು ಬರ್ತಿದ್ರು. ಮತ್ತೆ ಅದೇ ರೀತಿಯಿಂದ ಸೇಡಂ ಕಡೆಯಿಂದ ಹೆಬ್ಬಾಳ್ ಟಿ ಕಡೆಗೆ ಸ್ಪ್ಲೆಂಡರ್ ಬೈಕ್ ಮೇಲೆ ಇಬ್ಬರು ಬರ್ತಿದ್ರು. ಇಬ್ಬರಿಗೂ ನಡುವೆ ಹೆಡ್ ಆನ್ ಕೊಲಿಜನ್ ಆಗಿ ಸದ್ಯಕ್ಕೆ ಹಿಂದೆ ಎರಡು ಬೈಕ್ ಮೇಲೆ ಹಿಂದೆ ಕೂತಿದ್ದವರು ಸ್ಪಾಟಲ್ಲಿ ಡೆತ್ ಆಗಿದ್ದಾರೆ. ತದನಂತರ ಹಾಸ್ಪಿಟಲ್ಗೆ ರೀಚ್ ಆಗೋ ಸಮಯದಲ್ಲಿ ಮತ್ತು ಹಾಸ್ಪಿಟಲಲ್ಲಿ ಯಾರು ಬೈಕ್ ರೈಡ್ ಮಾಡ್ತಿದ್ರು, ಡ್ರೈವಿಂಗ್ ಮಾಡ್ತಿದ್ರು, ಅವರೆಲ್ಲ ಇಬ್ಬರೂ ಹಾಸ್ಪಿಟಲ್ ಮತ್ತು ಬಿಫೋರ್ ರೀಚ್ ಹಾಸ್ಪಿಟಲ್ ಅವರಿಬ್ಬರು ಡೆತ್ ಆಗಿದ್ದಾರೆ. ಟೋಟಲ್ ನಾಲ್ಕು ಜನ ಈ ಆಕ್ಸಿಡೆಂಟಲ್ಲಿ ಮೃತಪಟ್ಟಿದ್ದಾರೆ. ಅವರೆಲ್ಲ ಆಲ್ಮೋಸ್ಟ್ ಹೆಬ್ಬಾಳ್ಟಿ ಗ್ರಾಮಕ್ಕೆ ಸೇರಿದವರಿದ್ದಾರೆ. ಮತ್ತು ಇದು ಯಾವ ಕಾರಣಕ್ಕಾಗಿ ಆಗಿದೆ ಇದು ಮತ್ತು ಯಾರು ತಪ್ಪಿದೆ, ಏನು ರೀಸನ್ ಅನ್ನೋದು ಇನ್ನೂ ನಾವು ತನಿಖೆ ತನಿಖೆಯಲ್ಲಿ ಗೊತ್ತಾಗಬೇಕಾಗತ್ತೆ. ಈಗ ಈಗ ತನ್ನ ಮಾಹಿತಿ ಬಂದಿದೆ. ನಾವೆಲ್ಲ ಈಗ ಸದ್ಯ case F I R registered ಆಗ್ತಾ ಇದೆ. ತನಿಖೆಯಲ್ಲಿ ಯಾರು ತಪ್ಪು ಅನ್ನೋದು ಗೊತ್ತಾಗುತ್ತೆ. Okay, thank you.